Shiggavi ತಾಲೂಕಿನ ಕೋಣನಕೇರಿ ಗ್ರಾಮದಲ್ಲಿ ಶ್ರೀ ಮಾರಿಕಾಂಬಾ ದೇವಿಯ ನೂತನ ದೇವಸ್ಥಾನದ ಉದ್ಘಾಟನೆ, ಕಳಸಾರೋಹಣ, ದೇವಿಯ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗಿತು. ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನ ಕೋಣನಕೇರಿ ಗ್ರಾಮದಲ್ಲಿ 10-2-2024ರಂದು ಶನಿವಾರ ಬೆಳಗ್ಗೆ 10:45ರಿಂದ ಶ್ರೀ ಮಾರಿಕಾಂಬಾ ದೇವಿಯ ಮೂರ್ತಿಯ ಪೂರ್ಣ ಕುಂಭಮೇಳ ಸಕಲ ವಾದ್ಯ ವೈಭವಗಳೊಂದಿಗೆ ಮೆರವಣಿಗೆ ಮೂಲಕ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಸಾವಿರಾರು ಭಕ್ತರು, ನೂರಾರು ಮಹಿಳೆಯರು ಕುಂಭಮೇಳಗಳೊಂದಿಗೆ ದೇವಸ್ಥಾನಕ್ಕೆ ತಲುಪಿದರು. ನಂತರ 11-2-2024ನೇ ರವಿವಾರ ಬೆಳಗ್ಗೆ 10:30ಕ್ಕೆ ಶ್ರೀ ಗಣೇಶನ ಪೂಜಾ, ಸಾಮೂಹಿಕ ಪ್ರಾರ್ಥನಾ, ಮಾತೃಕಾ ಪೂಜಾ, ಪುಣ್ಯಾಹ ಕೃಷ್ಟಾಚರಣೆ, ಋತ್ವಿಕ ವರ್ಣ ಮಧುಪರ್ಕ ಪ್ರಸಾದ ಹಾಗೂ ಬಿಂಬ ಪರಿಗ್ರಹ, ಬಿಂಬ ಶುದ್ಧಿ, ಕಲಶ ಸ್ಥಾಪನೆ ಜರುಗಿತು. ನಂತರ ಸಾಯಂಕಾಲ 5:30ಕ್ಕೆ ಕಲಾತತ್ವ ನ್ಯಾಸ ಹೋಮಗಳು, ಮಹಾಮಂಗಳಾರತಿ ಕಾರ್ಯಕ್ರಮಗಳು ಅದ್ಭುತವಾಗಿ ನಡೆದವು. 13-2-2024ನೇ ಮಂಗಳವಾರ ಬೆಳಗ್ಗೆ 8:30ಕ್ಕೆ ಶ್ರೀ ಗಣೇಶನ ಪೂಜೆ ಹಾಗೂ ಮಹಾಮಂಗಳಾರತಿ, ಸಾಮೂಹಿಕ ಪ್ರಾರ್ಥನೆ, ತೀರ್ಥ ಪ್ರೋಕ್ಷಣೆ ಕಾರ್ಯಕ್ರಮ, ತೀರ್ಥ ಪ್ರೋಕ್ಷಣೆಯು ಜರುಗಿತು. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಎಸ್ ಬೊಮ್ಮಾಯಿ ಮಾಡಿದ್ರು. ಅಧ್ಯಕ್ಷತೆಯನ್ನು ಶ್ರೀ ಪ್ರಭು ಪೋ ಮಾನಸಕಟ್ಟಿ ನಡೆಸಿಕೊಟ್ರು. ಮುಖ್ಯ ಅತಿಥಿಗಳಾಗಿ ಶಿವರಾಮ ಹೆಬ್ಬಾರ ಶಾಸಕರು ಯಲ್ಲಾಪುರ, ಶಶಾಂಕ ಮು ಅಂಗಡಿ ಲ್ಯಾಂಡ್ ಲಾರ್ಡ್ ಹುಬ್ಬಳ್ಳಿ, ಸೋಮಣ್ಣ ಬೇವಿನ ಮರದ ಮಾಜಿ ವಿಧಾನ ಪರಿಷತ್ ಸದಸ್ಯರು, ಶ್ರೀಕಾಂತ್ ಎಸ್ ದುಂಡಿಗೌಡರು ಅಧ್ಯಕ್ಷರು ಭಾರತ ಸೇವಾ ಸಂಸ್ಥೆ ಬನ್ನೂರು, ಇನ್ನು ನೂರಾರು ಧುರೀಣರು ಉಪಸ್ಥಿತರಿದ್ದರು. ದಾವಲ್ ಸಭ್ಯಂ ಹುಬ್ಬಳ್ಳಿ, ಜೀವನದ ನೆರಳು ನ್ಯೂಸ್, ಶಿಗ್ಗಾಂವ್.
ನಿಂತ್ಕ ಹಂಗ, ನೀ ಮಾತಾಡ್ಬೇಡ, ಹಂಗ ನಿಂತ್ಕ ಬಂತಡಿ.